Hi guys, welcome to ನನ್ನ channel the rise of Udaya. ಇವತ್ತು ನಾನು ಈ ಚಾನಲ್ನಲ್ಲಿ ಒಂದು ವಿಮರ್ಶೆ ಮಾಡ್ತಾಯಿದ್ದೀನಿ. ಅದು ಯಾವುದು ಅಂದರೆ ವೆಬ್ ಸೀರೀಸೇ ಏಕಾಕಿ. ಏನಪ್ಪ ಏಕಾಕಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಏಕಾಕಿ ಅನ್ನೋ ವರ್ಡ್ ಒಂದು ಸಂಸ್ಕೃತದಿಂದ ಡಿರೈವ್ ಆಗಿದೆ, ಅಂದರೆ ಉಗಮ ಆಗಿದೆ. ಏಕಾಕಿ ಅಂದರೆ ಐಸೋಲೇಷನ್, ಅಂದರೆ ಐಸೋಲೇಟ್ ಆಗೋದು, ಯಾರಿಗೂ ಸಿಗದಿರಂಗೆ ಒಂದು ಕಡೆ ಇರೋದು. ಆ್ಯಕ್ಚುಲಿ ಏಕಾಕಿ ಬಂದ್ಬಿಟ್ಟು ಮೂಲತಃ ಹಿಂದಿ ವೆಬ್ ಸೀರೀಸು. ಇದು Kannada ಡಬ್ಬಿಂಗಲ್ಲೂ ಇದೆ. ಇದು ಫ್ರೀ ಆಗಿದೆ. ಇದನ್ನು ಕ್ರಿಯೇಟ್ ಮಾಡಿರೋದು ಆಶಿಷ್ ಚಂಚಲಾನಿ ಅವರು, ಫೇಮಸ್ ಯೂಟ್ಯೂಬರ್ ಹಿಂದಿಲಿ. ಒಂದು ಟೈಮ್ ಯೂಟ್ಯೂಬ್ ಸ್ಟಾರ್ಟಿಂಗಲ್ಲಿ ಇವರೇ ಆಳ್ತಾಯಿದ್ರು ಅಂತ ಹೇಳ್ಬೋದು ಯೂಟ್ಯೂಬ್ನ. ಬಟ್ ಇವಾಗ ಗ್ಯಾಪ್ ತೊಗೊಂಡು ಟೂ ಇಯರ್ಸ್ ಆದಮೇಲೆ ಅವ್ರ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಮಾಡಿ ಇಲ್ಲಿಂದ ಇಲ್ಲಿಗೆ ಈ ವೆಬ್ ಸೀರೀಸ್ನ ತಂದಿದ್ದಾರೆ. ಇದರ ವಿಶೇಷತೆ ಏನು ಗೊತ್ತಾ ಗೈಸ್? ಇದು ಹೈ ಬಜೆಟ್ ವೆಬ್ ಸೀರೀಸು. ಅಂದರೆ ಹೈ ಬಜೆಟ್ ಅಂದರೆ ಒಂದು ಮಿಡ್ ರೇಂಜ್ ನಮ್ಮ ನಾರ್ಮಲ್ ಇದಕ್ಕೆ. ಇದನ್ನು ಫ್ರೀ ಆಗಿಬಿಟ್ಟಿದ್ದಾರೆ ಯೂಟ್ಯೂಬಲ್ಲಿ ನೋಡ್ಕೊಳ್ಳೋದಕ್ಕೆ. ಸೊ ಇದುವರೆಗೂ ಈ ಏಕಾಕಿ ವೆಬ್ ಸೀರೀಸಲ್ಲಿ ನಾಲ್ಕು ಚಾಪ್ಟರ್ ರಿಲೀಸ್ ಆಗಿದೆ. ಈ ನಾಲ್ಕು ಚಾಪ್ಟರ್ ರಿಲೀಸ್ ಆಗಿರೋ ಕಾರಣ ಏನು ಅವೆಲ್ಲ ನಿಮ್ಗೆ ಗೊತ್ತಿರುತ್ತೆ. ಆಲ್ಮೋಸ್ಟ್ ಎಲ್ಲ ವೀಡಿಯೋಸ್ ನೋಡಿರ್ತೀರ ನೀವು ವೀಡಿಯೋ ನೋಡ್ತಾ ಇದ್ದರೆ. ನಾನು ಜಾಸ್ತಿ ಪೀಠಿಕೆ ಕೊಡೋಕ್ಕೆ ಬರೋಲ್ಲ, ಸಿಂಪಲಾಗಿ ಹೇಳ್ತಾ ಬರ್ತೀನಿ. ಈ ನಾಲ್ಕು ಪ್ಲಾ ಚಾಪ್ಟರ್ಸ್ನ ಪ್ಲಾಟ್ ಹೇಳಿಬಿಡ್ತೀನಿ ನೋಡಿ. ಒಂದು ಗುಂಪಿನ ಹುಡುಗರು ಫ್ರೆಂಡ್ಸು, ಅವ್ರೇನು ಮಾಡ್ತಾರೆ, ಟ್ರಿಪ್ಪಿಗೆ ಹೋಗ್ತಾರೆ. ಅದು ಏಕಾಕಿ ವಿಲ್ಲ ಅಂತ ಒಂದು ವಿಲ್ಲ. ಅಲ್ಲಿಗೆ ಹೋದಾಗ ಅವ್ರಿಗೆ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸ್ ನಡೆಯುತ್ತೆ ಫಸ್ಟು. ಆಮೇಲೆ ಅದನ್ನು ಅವರು ಫೈಂಡ್ ಔಟ್ ಮಾಡೋಕ್ಕೆ ಹೋಗ್ತಾರೆ. ಆಮೇಲೆ ಗೊತ್ತಾಗುತ್ತೆ ಅದು ಏಲಿಯನ್ ಅಂತ. ಈ ಏಲಿಯನಿಂದ ತಪ್ಪಿಸ್ಕೊಳಕ್ಕೆ ಇವರು ಸಿಕ್ಕಾಪಟ್ಟೆ ಪ್ರಯತ್ನಿಸ್ತಾರೆ. ಅಲ್ಲಿ ಅವರು ಪಾರಾಗೋಕ್ಕಾಗಲ್ಲ. ಕೊನೆಗೆ ಈಗ ಚಾಪ್ಟರ್ ಫೋರ್ ಎಂಡಿಂಗಲ್ಲಿ ಗೊತ್ತಾಗುತ್ತೆ ಏಲಿಯನ್ ಬರುತ್ತೆ, ಇವ್ರ ಮೇಲೆ ಅಟ್ಯಾಕ್ ಮಾಡುತ್ತೆ ಅಂತ. ಚಾಪ್ಟರ್ ಫೈವ್ ನಾವೆಲ್ಲ ವೆಯ್ಟ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಈ ವಿಡಿಯೋ ನಾನು ಮಾಡ್ತಾ ಇರೋದು ನನ್ನ ಕೆಲವು ಡೌಟ್ಸ್ ಇದೆ, ಪ್ಲಸ್ ಕೆಲವು ಏನಂತಾರೆ ಥಿಯರೀಸ್ ಇದೆ. ಅಂದರೆ ನನ್ನ ಪ್ರಕಾರ ನನಗೆ ಅನ್ಸೋದು ಈ ಸೀರೀಸಲ್ಲಿ ಆಶೀಶ್ ಚಂಚ್ಲಾನಿನೇ ವಿಲನ್ನು ಅಥವಾ ಡ್ಯುಯಲ್ ರೋಲ್ ಇರುತ್ತೆ ಅಂತ. ಯಾಕಂದರೆ ಆಶೀಶ್ ಚಂಚ್ಲಾನಿ ಈ ರೀತಿ ಟ್ರಾನ್ಸ್ಫಾರ್ಮ್ ಆಗೋದು ನೀವು ನೋಡಿರ್ತೀರ. ಅವರು ರಾಜ್ ಶಮಾನಿ ಪಾಡ್ಕಾಸ್ಟಲ್ಲಿ ಹೇಳಿದ್ದಾರೆ, ಏನೋ ಬ್ರೇಕಪ್ ಆಯಿತು, ಹಾಗಾಗಿ ನಾನು ಟ್ರಾನ್ಸ್ಫಾರ್ಮ್ ಆದೆ, ಅದರಿಂದ ನಾನು ಏಕಾಕಿನ ಮಾಡಿದೆ. ಪ್ಲಸ್ ಅದೇ ಪಾಡ್ಕಾಸ್ಟಲ್ಲಿ ಹೇಳಿದ್ದಾರೆ, ನಾನು ಏಕಾಕಿಗೆ ಯಾಕೆ ಮಾಡಿದ್ದೀನಿ, ಈ ನಾಲ್ಕು ಚಾಪ್ಟರ್ಸ್ ನೋಡಿದ್ದೀರಾ, ಈ ನಾಲ್ಕು ಚಾಪ್ಟರ್ಸ್ ನಿಮಗೆ ಆ್ಯಾವ್ರೇಜ್ ಆ್ಯಾವ್ರೇಜ್ ಮಿಡ್ ರೇಂಜಲ್ಲಿ ಅನಿಸ್ಬೋದು ಕೆಲವ್ರಿಗೆ. ಬಟ್ ಈ ನಾಲ್ಕು ಚಾಪ್ಟರ್ ನಾನು ಆಡಿಯನ್ಸಿಗೆ ಮಾಡಿದ್ದೀನಿ, ಐದನೇ ಚಾಪ್ಟರ್ ಇದೆಲ್ಲ ನನಗೋಸ್ಕರ ನಾನು ಮಾಡಿದ್ದೀನಿ ಅಂತ ಹೇಳ್ತಾರೆ. ಲೆಕ್ಕ ಹಾಕೊಳ್ಳಿ. ಸೊ ಈ ಯಪ್ಪ ಇಷ್ಟೊಂದು ಕಷ್ಟಪಟ್ಟು ಇದು ಮಾಡಿರೋದ್ರಿಂದ ನನಗನ್ನಿಸ್ತಾ ಇದೆ ಐದನೇ ಚಾಪ್ಟರಲ್ಲಿ ಸಮಥಿಂಗ್ ಬಿಗ್ ಇದೆ ಅಂತ. ಐದನೇ ಚಾಪ್ಟರ್ ಅಂದ ಹಾಗೆ ಇನ್ನೂ ರಿಲೀಸ್ ಆಗಿಲ್ಲ. ಕಾರಣ ಏನಂದರೆ ಇವರು ವಿ ಎಫ್ ಎಕ್ಸು ಮಾಡಬೇಕಾದ್ರೆ ವಿ ಎಫ್ ಎಕ್ಸ್ ಎಷ್ಟೋ ಡೇಟಾ ಲಾಸ್ ಆಗಿ ಅವರು ಟ್ವೆಂಟಿ ಪರ್ಸೆಂಟ್ ಡೇಟಾ ಹೊರಟೋಗಿದೆ ಅಂತೆ, ಅದನ್ನು ರಿಟ್ರೈವ್ ಮಾಡಿದ್ದಾರೆ. ಸೊ ಈಗ ಬಂದಿರೋ ರೀಸೆಂಟ್ ಅಪ್ಡೇಟ್ ಪ್ರಕಾರ ಇವರು ಫೆಬ್ರವರಿ ಮೂವತ್ತರ ತಾರೀಕು ಒಳಗಡೆ ರಿಲೀಸ್ ಮಾಡ್ತಾರಂತೆ. ನನ್ನ ಕೇಳಿದ್ರೆ ನನ್ನ ಅಂದಾಜು ಡೇಟ್ ಬಂದ್ಬಿಟ್ಟು ಇವರು ಗಣಪತಿ ಬಪ್ಪ ಮೋರಿ ಗಣಪತಿ ಬಪ್ಪ ಮೋರಿ ಅಂತ ಅಲ್ಲಿ ಟೈಪ್ ಮಾಡಿದ್ದಾರೆ. I think February fourteenth release ಆಗ್ಬೋದು ಮೆಜಾರಿಟಿ. ಯಾಕಂದರೆ ಆಶೀಶ್ ಚಂಚ್ಲಾನಿ ಅವ್ರ ಟ್ರ್ಯಾಕ್ ರೆಕಾರ್ಡ್ ಚೆನ್ನಾಗಿದೆ. ಮಿಷನ್ ವ್ಯಾಲೆಂಟೈನು ವ್ಯಾಲೆಂಟೈನ್ ಇವೆಲ್ಲ ಒಳ್ಳೆ ವಿಡಿಯೋಸು ನೋಡಿ, ಕಾಮಿಡಿಯಾಗಿರುತ್ತೆ, ಕಾಮಿಡಿಯಾಗಿ ತೊಗೊಳ್ಳಿ ಅಷ್ಟೇ.
ಸೊ ಅವ್ರ ಪ್ರಕಾರ ಫೆಬ್ರವರಿ ಫೋರ್ಟೀನ್ ಬಂದರೆ ಬೆಸ್ಟು. ಆ್ಯಕ್ಚುಲಿ ಫೆಬ್ರವರಿ ಫೋರ್ಟೀನ್ತು ಒಳ್ಳೆ ಡೇನೇ ಈ ಈ ಟೈಮಲ್ಲಿ. ಯಾಕಂದರೆ ಫೆಬ್ರವರಿ ಫೋರ್ಟೀನ್ತು ಸ್ಯಾಟರ್ಡೇ ಬಿದ್ದಿದೆ, ಕ್ಯಾಲೆಂಡರ್ ನೋಡ್ತಾ ಇದ್ದೀನಿ, ತಲೆ ಕೆಡಿಸ್ಕೊಬೇಡಿ. ಫೆಬ್ರವರಿ ಫೋರ್ಟೀನ್ ಸ್ಯಾಟರ್ಡೇ ಬಿದ್ದಿದೆ. ಸೊ ಸ್ಯಾಟರ್ಡೇ ಬಿದ್ದರೆ ಇವ್ರಿಗೆ ಆ ಟೈಮಲ್ಲಿ ರಿಲೀಸ್ ಮಾಡಿದ್ರೆ ಸ್ಯಾಟರ್ಡೇ ಸಿಗುತ್ತೆ ಎಂಗೇಜ್ಮೆಂಟು, ಅದಾದಮೇಲೆ ಅದೇ ಹೈ ಪಿ ಎಸ್ ಸಂಡೇ ಎಲ್ಲ ಜನ ಫ್ರೀ ಇದ್ದಂಗೆ ನೋಡ್ತಾರೆ, ಒಳ್ಳೆ ಡೇಟೆ ಅನಿಸುತ್ತೆ. ಸೊ ಈಗ ನನ್ನ ಥಿಯರಿ ಏನಪ್ಪ ಅಂದ್ರೆ ಸಿಂಪಲ್, ಇದರೊಳಗೆ ಕಾರ್ತಿಕ್ ಅಂದರೆ ಆಶಿಷ್ ಚಂಚಲಾನಿನೇ ವಿಲನು ಅಥವಾ ತನಿ ವಿಲನು, ಇವೆರಡು ಇಬ್ಬರ ಮೇಲೆ ಡೌಟ್ ಇದೆ. ಯಾಕಂದರೆ ತುಂಬ ಈಸ್ಟರ್ ಎಗ್ಸ್ ಅಂದರೆ ತುಂಬ ಕ್ಲೂಸ್ಗಳು ಕೊಟ್ಟಿದ್ದಾರೆ ಈ ಇದರೊಳಗೆ ಯಾರು ವಿಲನು, ಏನಿದು ಏಲಿಯನ್ಸ್ ಅಂತ ಏನು. ಸೊ ಇದ್ರದ್ದು ನಾನು ಹೇಳ್ತೀನಿ, ನನ್ನ ಪ್ರಕಾರ ಈ ಸ್ಟೋರಿ ಲೈನ್ ನಾನು ಜೆಮಿನಿಗೆ ಹಾಕಿದಾಗ ಜೆಮಿನಿ ಹೇಳಿದ್ದು ಇದ್ರ ಕಂಟಿನ್ಯೂ ಮಾಡಪ್ಪ ಅಂತ ಹೇಳಿದ್ರೆ ಜೆಮಿನಿ ನೋಡಿ ಈ ಥರ ಕಂಟಿನ್ಯೂ ಮಾಡಿದ್ದು ಸ್ಟೋರಿ ಲೈನು, ಇದೇ ಪ್ರಿಡಿಕ್ಟಿವ್ ಸ್ಟೋರಿ ಲೈನ್ ಅಂತೆ. ಯಾಕಂದರೆ ಏಕಾಕಿ ವಿಲ್ಲ ಅಥವಾ ಏಕಾಕಿ ಅನ್ನೋ ವಿಲೇಜ್ ಅಥವಾ ಅಂಬೋರಾ ಅಂತ ಇವರೇನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ, ಈ ಅಂಬೋರಾ ವಿಲೇಜು ಎ ಟೆಕ್ನಾಲಜಿನ ಬೇಸ್ಡ್ ಆಗಿದೆ. ಇದು ಜೆಮಿನಿ ಕ್ರಿಯೇಟ್ ಮಾಡಿರೋ ಸ್ಟೋರಿ, ನಂದಲ್ಲ. ಈ ಎ ಕ್ರಿಯೇಟ್ ಮಾಡಿರೋ ಸ್ಟೋರಿ ಇವ್ರು ಏನಪ್ಪ ಅಂದರೆ ಇವ್ರು ಎಷ್ಟು ಎದುರ್ಕೋತಾರೋ ಅಷ್ಟು ಆ ಎ I technology boost ಆಗ್ತಾ ಇರುತ್ತೆ. ಸೊ ಇದರಿಂದ ಈ ಕಾರ್ತಿಕ್ ಇವರೆಲ್ಲ ಮುಂಚೆನೆಲ್ಲ ಬಂದು ಫ್ರೆಂಡ್ಸನ್ನ ಕರ್ಕೊಂಬಂದು ಅದನ್ನ ಎನರ್ಜಿ ಬೂಸ್ಟ್ ಮಾಡ್ತಾ ಇರ್ತಾರೆ. ಬಟ್ ಇದು ತನ್ನಿಗೆ ಹೇಗೋ ಗೊತ್ತಾಗಿ ತನ್ನಿ ಅದನ್ನೆಲ್ಲ ಇದು ಮಾಡಿ ಸೊ ತನ್ನಿ ಇವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾನೆ. ಆಮೇಲೆ ಆಶಿಷ್ಗೂ ಅಂದರೆ ಕಾರ್ತಿಕ್ಗೂ ಮೈಂಡ್ ಚೇಂಜ್ ಆಗುತ್ತೆ ಅನ್ನೋ ಸ್ಟೋರಿ ಇದು ಜೆಮಿನಿ ಮಾಡಿರೋದು. ಬಟ್ ನನ್ನ ಪ್ರಕಾರ ಈ ಸ್ಟೋರಿ ಏನಪ್ಪ ಅಂದರೆ ನನಗೇನೋ ಕಾರ್ತಿಕ್ ಅಂದರೆ ಆಶಿಷ್ ಚಂಚಲಾನಿ ಏಲಿಯನು ಇಲ್ಲಿ ಬಂದು ಇವ್ರ ಫ್ರೆಂಡ್ಸ್ನೆಲ್ಲ ಮಟ್ಟ ಹಾಕ್ತಾನೆ, ಅಥವಾ ಅವ್ರಿಗೇನೋ ಅವರಿಂದ ಇವ್ನಿಗೇನೋ ದ್ವೇಷ ಆಗಿರುತ್ತೆ, ಅವರಿಂದ ಏನಾದರೂ ಅವ್ರ ಅಪ್ಪ ಅಮ್ಮನಿಂದ ಏನೋ ಅವ್ನಿಗೆ ಏನಾದರೂ ಆಸ್ತಿ ಗೀಸ್ತಿ ಏನೋ ಒಂದು ಅನ್ಯಾಯ ಆಗಿರುತ್ತೆ, ಏನೋ ರಿವೆಂಜ್ ಇರುತ್ತೆ ಅಂತ ನನ್ನ ಅನಿಸಿಕೆ. ನೋಡೋಣ ಚಾಪ್ಟರ್ ಫೈವ್ ಬಂದಾಗ ಯಾವ ಥಿಯರಿ ನಿಜ ಆಗುತ್ತೆ ಅಂತ. ಆ್ಯಂಡ್ ನಾನು ಇದು ಯಾಕಪ್ಪ ಈ ಕಾಂಪಿಟೇಟಿವ್ ಚಾನಲ್ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನೋ ನೋ ನಾನು ನಿಮ್ಗೆ ಹೇಳ್ತಾ ಇರೋದಿಷ್ಟೇ, ಕೆಲವೊಂದು ಓದೋ ಜೊತೆ ಎಂಟರ್ಟೈನ್ಮೆಂಟು ಬೇಕು, ಓದೋದ್ರ ಜೊತೆ ಎಂಟರ್ಟೈನ್ಮೆಂಟು ಬೇಕಲ್ವ. ಸೊ ಆಗ ನಾನು ಈ ಸೀರೀಸ್ನ ರೆಕಮೆಂಡ್ ಮಾಡ್ತಾಯಿದ್ದೀನಿ, ಪೇಷನ್ಸಿಂದ ವಾಚ್ ಮಾಡಿ, ನಿಮಗೂ ಇಷ್ಟ ಆಗ್ಬೋದು. Thank you.